ನಮಸ್ಕಾರ, ನಾ ಅಡ್ವೊಕೇಟ್ ದಿನಕರ್. ಇವತ್ತಿನ ದಿನ ಒಂದು ಟಾಪಿಕ್ ಡಿಸ್ಕಸ್ ಮಾಡೋಣ. ನೋಡಿ, ಮೂಲತಃ corruption ಅನ್ನೋದಿದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತು. ಅಂಡ್ ಇದು ನಮ್ ದೇಶ ಅಂತಂತಲ್ಲ, ಎಲ್ಲಾ ದೇಶದಲ್ಲೂ ಈ corruption ಇದ್ದೇ ಇದೆ. ಈ corruption ನ ವ್ಯಾಲ್ಯೂಯೇಷನ್ ಮಾಡೋ ಟೈಮಲ್ಲಿ ಏನ್ ರೇಷಿಯೋ ಇದೆ, ಪರ್ಸೆಂಟೇಜ್ ಆಫ್ corruption ಎಷ್ಟು ಅನ್ನೋದೊಂದು ವ್ಯಾಲ್ಯೂಯೇಷನ್ ಅನ್ನೋದು ಬಿಟ್ರೆ corruption ಇಲ್ಲದೆ ಇರುವಂತಹ ಜಾಗನೇ ಇಲ್ಲ. ಸೊ ಈ corruption ಯಾಕಾಗುತ್ತೆ ಅನ್ನೋದನ್ನ ಮೂಲತಃ ನೋಡ್ಬೇಕಾಗುತ್ತೆ. ನೋಡಿ, ಬೇಸಿಕಲಿ ಏನಾಗುತ್ತೆ, ಪ್ರತಿ ಸಲ ಈ corruption ಅನ್ನೋ ವಿಷಯ ಬಂದಾಗ ಪಬ್ಲಿಕ್ ಸರ್ವೆಂಟ್ಸ್ ಅವರು ಏನು they by default they are corrupt ಅಂತ ಅನಾಲಜಿಲಿ ಬರ್ತಾರೆ. ಅದಕ್ಕೋಸ್ಕರ ಎಲ್ಲಾ ದೇಶಗಳಲ್ಲೂ ಏನಾಗಿದೆ, ಅವ್ರವ್ರದೇ ಒಂದೊಂದು ಕಾನೂನು ಮಾಡ್ಕೊಂಡಿದ್ದಾರೆ. ಅದನ್ನ ಪನಿಟಿವ್ ಮೆಥಡ್ಗಳು ಅಂದ್ರೆ ಅವ್ರಿಗೆ ಪನಿಷ್ಮೆಂಟ್ ಕೊಟ್ರೆ ಈ corruption ಕರ್ಟೈಲ್ ಆಗ್ಬಿಡುತ್ತೆ ಅನ್ನೋದು ಒಂದು ಇಲ್ಯೂಷನ್ ಮೇಲೆ ಅವ್ರವ್ರ ಲಾ ಮಾಡ್ಕೊಂಡು ಆ ಲಾದ ಇಂಪ್ಲಿಮೆಂಟೇಷನ್ಗೆ they are trying their level best. But ಮೂಲತಃ ನಾವು ನೋಡ್ಬೇಕೇನಂತಂದ್ರೆ ಈ corruption ಆಗದೇನಕ್ಕಾಗುತ್ತೆ ಅಂತ. ನೋಡಿ, corruption ಆಗ್ಲಿಕ್ಕೆ ನಾನಾ ಕಾರಣಗಳಿದೆ. ಅದು ಒಬ್ಬ ಪಬ್ಲಿಕ್ ಸರ್ವೆಂಟ್ಸ್ ಇನ್ಹೆರೆಂಟ್ ಡಿಸೈರ್ ಒಂದೇ ಕಾರಣ ಅಲ್ಲ, ಅದು ಬಿಟ್ಟು 108 ಕಾರಣಗಳಿದೆ. ಆ ಕಾರಣಗಳ ಬಗ್ಗೆ ನಾವು ಕಲೆ ಹಾಕಿದಾಗ, ಅದ್ರ ರಿಲೇಟೆಡ್ ನಾವು ರಿಸರ್ಚ್ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದಾಗ ಇದೊಂದು ವಿಡಿಯೋ ಮಾಡಬೇಕು ಅಂತೇಳಿ ನಿಮ್ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದೀವಿ. ನೋಡಿ, ಈಗ ನೋಡೋಣ corruption ಏನೇನಕ್ಕಾಗುತ್ತೆ ಅಂತ. ಮೊದಲನೇ ವಿಚಾರ ಸೆಲೆಕ್ಷನ್ ಪ್ರೊಸೆಸ್. ನೋಡಿ, ಈ ಗೌರ್ಮೆಂಟ್ ಅಫಿಷಿಯಲ್ಸ್ ಗಳನ್ನ ಸೆಲೆಕ್ಷನ್ ಏನಾಗ್ತದಲ್ಲ, ಈ ಸೆಲೆಕ್ಷನ್ ಪ್ರೋಸೆಸ್ ಅಲ್ಲಿ ನೀವು ಆಲ್ರೆಡಿ ಕೇಳಿದಿರಿ, ಎವ್ರಿ ಟೈಮ್ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಆದ ತಕ್ಷಣನೂ ಅದರಲ್ಲಿ ಹೇಳ್ತಾರೆ ಇಷ್ಟಿಷ್ಟು corruption ಆಗಿತ್ತು ಅದರಲ್ಲಿ ಅಂತಂತೇಳಿ. ಈವನ್ 50 ಲಕ್ಷ 1 ಕೋಟಿ ಎಲ್ಲ ನಡೆಯುತ್ತೆ ಅಂತ. ಒಬ್ಬ ಡಿ ಗ್ರೂಪ್ ಎಂಪ್ಲಾಯಿ ಸಹ ಒಂದು ಅವ್ನ್ ಕೆಲ್ಸಕ್ಕೆ ಸೇರ್ಬೇಕಂದ್ರೆ 5ರಿಂದ 10 ಲಕ್ಷ ಕೊಡ್ಬೇಕು ಅಂತ ಎಲ್ಲಾ ಕಡೆ ಅಲಿಗೇಷನ್ಸ್ ಗಳು ಬರ್ತಾನೆ ಇರ್ತದೆ. ಸೊ ಎಲ್ಲಾರು ಹೊಗೆ ಆಡ್ತಾ ಇದೆ ಅಂತಂತಂದ್ರೆ ಆಬ್ವಿಯಸ್ಲಿ ಅಲ್ಲಿ ಬೆಂಕಿ ಇದ್ದೇ ಇದೆ ಅಂತ ಅರ್ಥ. So there is corruption in the selection process. ಈ ಸೆಲೆಕ್ಷನ್ ಪ್ರೋಸೆಸ್ ಅಲ್ಲಿ corruption ಆದಾಗ ಏನಾಗುತ್ತೆ, ಯಾರು ದುಡ್ಡು ಕೊಟ್ಟಿ ಆ ಕೆಲ್ಸಕ್ಕೋಸ್ಕರ ಬಂದಿರ್ತಾರೆ ಅವ್ರನ್ನ ನೀವು ನಾಳೆ ದಿನ ಬಂದ ತಕ್ಷಣ ಅವರು ಯಾವುದೇ ದುಡ್ಡು ಅಪೇಕ್ಷೆ ಇಲ್ಲದೆ ಅವರು ಹಾನೆಸ್ಟ್ ಆಗಿ ಕೆಲಸ ಮಾಡ್ತಾರೆ ಅಂತ ನೀವು ಎಕ್ಸ್ಪೆಕ್ಟೇ ಮಾಡ್ಲಿಕ್ಕೆ ಆಗಲ್ಲ. ಸೊ ಈ ದುಡ್ಡು ಕೊಡೋ ಸಂದರ್ಭದಲ್ಲಿ ಈಗ ನೋಡಿ, ಈಗ ಆಲ್ರೆಡಿ ಹೇಳಿದೆ 50 ಲಕ್ಷ, 1 ಕೋಟಿ, 2 ಕೋಟಿ, 5 ಕೋಟಿ ಹಿಂಗೆಲ್ಲ ನಡೀತಾ ಇದೆ ಅಂತ ಹೇಳ್ತಾರೆ. ಸಿ, ಅಷ್ಟು ದುಡ್ಡು ಕೊಟ್ಟು ಯಾವನಾದ್ರೂ ವ್ಯಕ್ತಿ ಸರ್ಕಾರಿ ನೌಕರಿ ಪಡೆದ ಅಂತಂದ್ರೆ ನೆಕ್ಸ್ಟ್ ಏನ್ ತಗೊಳ್ಳಿ, ಅವ್ನ ಜಾಯ್ನಿಂಗ್ ಡೇಟ್ ಅಲ್ಲಿ ಅವ್ನ್ ಏನ್ ಸ್ಯಾಲರಿ ಇತ್ತು, ಅವ್ನಿಗೆಲ್ಲ ಪ್ರಮೋಷನ್, ಇನ್ಕ್ರಿಮೆಂಟ್ ಎಲ್ಲ ಸಿಕ್ತು ಅಂತ ಅಸ್ಯೂಮ್ ಮಾಡ್ಕೊಳ್ಳೋಣ. ಅಸ್ಯೂಮ್ ಮಾಡ್ಕೊಂಡು ಹೋಗಿ ನೀವು ಚೆಕ್ ಮಾಡಿದ್ರಿ ಅಂತಂತಂದ್ರೆ ಆ ಎಂಟೈರ್ ಪೀರಿಯಡ್ ಒಂದ್ ಏನ್ ಸರ್ವಿಸ್ ಬೆನಿಫಿಟ್ಸ್ ಗಳು ಬಂದಿರುತ್ತಲ್ಲ, ಆ service benefits will not be equal to ಏನ್ ಲಂಚ ಕೊಟ್ಬಿಟ್ಟು ಅವ್ನ್ ಕೆಲ್ಸಕ್ಕೆ ಹೋಗಿರ್ತಾನೆ ಅದಕ್ಕೆ ಈಕ್ವಲ್ ಆಗಲ್ಲ. ಸೊ ಆದ ಕಾರಣಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಆ ಅಮೌಂಟ್ ನ ರಿಕವರ್ ಮಾಡ್ಲಿಕ್ಕೋಸ್ಕರ they get into corruption. So corruption ತಡಿಬೇಕಂತಂದ್ರೆ first of all selection process ಅಲ್ಲಿ there should be transparency. ಈ bribe ಗಳು ಅವೆಲ್ಲ ಇನ್ವಾಲ್ವ್ಮೆಂಟ್ ಇಲ್ಲದೆ ಒಂದು ಟ್ರಾನ್ಸ್ಪರೆಂಟ್ ಮೆಥಡ್ ಅಲ್ಲಿ ಮಾಡಿದ್ರೆ that is a one stage where in which we can reduce the corruption. ನೋಡಿ, ಯಾವುದೇ ಒಂದು ದೇಶ ನೀವು ತಗೊಂಡಾಗ ಎಲ್ಲಾ ಕಡೆ ಈ Prevention of corruption ಆಕ್ಟ್ ಅಂತಾನೆ ಇರ್ತದೆ ಅದು. ಸೊ ಅಥವಾ ಆಂಟಿ corruption ಅಂತ ಇರ್ತದೆ. ನೋಡಿ, corruption can be prevented but it cannot be eradicated ಅಂತ. ಅದು ಒಂದು ಡೀಪ್ ರೂಟ್ ಔಟ್ ಆಗಿದೆ Society ಲಿ. ಸೊ ಅದನ್ನ ಮಾಡ್ಬೇಕಂತಂದ್ರೆ ಅದು ಬಹಳಷ್ಟು ಶ್ರಮಬದ್ಧವಾದ ಕೆಲಸ. ಅದು ಯಾವತ್ತಾಗ್ತದೋ ದೇವ್ರಿಗೆ ಗೊತ್ತು. ಬಟ್ ಎರಾಡಿಕೇಶನ್ ಮಾಡ್ಲಿಕ್ಕೆ it's impossible. But prevention ಎಷ್ಟು ಮಾಡ್ತೀವಿ ಅಷ್ಟು ನಮ್ಮ Society ಒಂದು ಪ್ರೋಗ್ರೆಸಿವ್ ಸ್ಟೇಜ್ ಅಲ್ಲಿ ಇರ್ತದೆ. ನೋಡಿ, ಸೆಕೆಂಡ್ ಮೇನ್ ಆಸ್ಪೆಕ್ಟ್ ಯಾಕೆ corruption ಆಗುತ್ತೆ ಅಂತಂದ್ರೆ root cause is salary of government officials. ನೀವು ಗವರ್ಮೆಂಟ್ ಅಫಿಷಿಯಲ್ಸ್ ಗಳದ್ದು ಸ್ಯಾಲರಿಗಳು ತಗೊಳ್ಳಿ. ಸ್ಯಾಲರಿಗಳು ತಗೊಂಡಾದ್ಮೇಲೆ ನೀವು ಡಿವೈಡ್ ಮಾಡ್ತಾ ಹೋಗಿ 98, 1990 ಇಂದ 2000, 2010, 2020, ಹತ್ತತ್ತು ದಶಕಗಳದ್ದು ವ್ಯಾಲ್ಯೂಯೇಷನ್ಸ್ ಗಳು ತಗೋತಾ ಹೋಗೋಣ. ಈ 10 ದಶಕದಲ್ಲಿ ನಿಮ್ಗೆ ಎಜುಕೇಶನಲ್ ಎಕ್ಸ್ಪೆಂಡಿಚರ್ ಎಷ್ಟು ರೈಸ್ ಆಗಿದೆ, ಮೆಡಿಕಲ್ ಎಕ್ಸ್ಪೆಂಡಿಚರ್ ಎಷ್ಟು ರೈಸ್ ಆಗಿದೆ, ಫ್ಯೂಯಲ್ ರೇಟ್ ಎಷ್ಟು ರೈಸ್ ಆಗಿದೆ, ದವಸ ಧಾನ್ಯ ಗ್ರಾಸರಿ ರೇಟ್ಗಳು ಎಷ್ಟು ರೈಸ್ ಆಗಿದೆ, ಇವೆಲ್ಲ ಇಷ್ಟೆಲ್ಲ ರೈಸ್ ಆಗ್ತಾ ಹೋಗ್ತಾ ಇರ್ತದೆ. ಆದ್ರೆ ಸ್ಯಾಲರಿ ಪರ್ಸೆಂಟೇಜ್ ರೈಸ್ ಯಾವಾಗ ಆಗುತ್ತೆ? ನೋಡಿ, ಒಂದು ಪೇ ಕಮಿಷನ್ ಅಂತ ಇರ್ತದೆ. ಅದನ್ನ ಕಾನ್ಸ್ಟಿಟ್ಯೂಟ್ ಮಾಡಿ, ಅವ್ರು ರಿಪೋರ್ಟ್ ಮಾಡಿ, ಅವ್ರ ರಿಪೋರ್ಟ್ ರೆಡಿ ಆಗಿ, ಅದು ಸಬ್ಮಿಟ್ ಆಗಿ, ಅದು ಅಪ್ರೂವಲ್ ಆಗಿ ಬರೋದ್ರಲ್ಲಿ ಆಲ್ರೆಡಿ ಇದೇನ್ ರೇಟ್ ಅವ್ರ ಸ್ಲ್ಯಾಬ್ ಇದೆ, ಅವ್ರು ಎಷ್ಟು ಪರ್ಸೆಂಟೇಜ್ ರೈಸ್ ಮಾಡ್ಬೇಕು ಅಂತ ಇದ್ರು ಅದ್ರ ಮೂರ್ನಾಲ್ಕರಷ್ಟು ಆಲ್ರೆಡಿ ರೈಸ್ ಆಗ್ಬಿಟ್ಟಿರ್ತದೆ. ಸೊ ಸ್ಯಾಲ್ರಿ ನನ್ನ ಬೇಸಿಕ್ ನೆಸೆಸಿಟೀಸ್ ಗಳಿಗೆ ಫುಲ್ಫಿಲ್ ಆಗ್ತಾ ಇಲ್ಲ ಅಂತಂದ್ರೆ ಅಂತ ಸಂದರ್ಭದಲ್ಲಿ what they will do, they will opt for corruption. ನೋಡಿ, ಇದೇ ಏನಾದ್ರು ವಿಚಾರ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಥವಾ MLAಗಳದ್ದು ಏನಾದ್ರು ಅವ್ರದ್ದು ಸ್ಯಾಲರೀಸ್ಗಳು ರೈಸ್ ಮಾಡಬೇಕು ಅಂತ ಅನ್ನೋದನ್ನ ಪ್ರಪೋಸಲ್ ಇತ್ತಂತಂದ್ರೆ ಅದು ವಿತೌಟ್ ಎನಿ ಡಿಬೇಟ್ ಪಟ್ ಅಂತ ಪಾಸ್ ಆಗಿ ನೆಕ್ಸ್ಟ್ ಡೇನೆ ಇಂಪ್ಲಿಮೆಂಟೇಷನ್ ಬಂದ್ಬಿಡುತ್ತೆ. ಅದು ಗೌರ್ಮೆಂಟ್ ಅಫಿಷಿಯಲ್ಸ್ ಹಂಗಲ್ಲ. ಅದು that does not match with the society requirements. ಆ Society ಲಿ ಅವ್ರು ಇರ್ಲಿಕ್ಕೆ ಅವ್ರ ಬೇಸಿಕ್ ನೆಸೆಸಿಟೀಸ್ ಏನ್ ಬೇಕು, ಆ ಬೇಸಿಕ್ ನೆಸೆಸಿಟೀಸ್ಗೂ ಕಾಂಪನ್ಸೇಟ್ ಮಾಡುವಷ್ಟು ಅವ್ರಿಗೆ ಸ್ಯಾಲರೀಸ್ ಇರಲ್ಲ. ಸೊ ಆ ಕಾರಣಕ್ಕೋಸ್ಕರ ಆಲ್ಟರ್ನೇಟ್ ಮೆಥಡ್ ಏನು, ಅದನ್ನ ಸರಿದೂಗ್ಸಕ್ಕೋಸ್ಕರ corruption ಮೆಥಡ್ಸ್ ಗಳಾಗ್ತದೆ. ಸೊ ಈ corruption ನ ರೆಡ್ಯೂಸ್ ಮಾಡಬೇಕು ಅಂತಂತಂದ್ರೆ basically what we have to do, ಈ ಗವರ್ಮೆಂಟ್ ಅಫಿಷಿಯಲ್ಸ್ ಸ್ಯಾಲರೀಸ್ ಗಳನ್ನ ಎವ್ರಿ ಒಂದೊಂದು ಪೀರಿಯಡ್ ಅಲ್ಲಿ ಒಂದ್ ಶಾರ್ಟ್ ಶಾರ್ಟ್ ಪೀರಿಯಡ್, ಅದು ತುಂಬಾ ಲಾಂಗ್ ಇರಬಾರ್ದು. ಓಕೆ, 1 ಇಯರ್ 2 ಇಯರ್ಗೋ ಅಥವಾ maximum 2 years is better. ಆ 2 ಇಯರ್ಸ್ ಒಂದ್ಸಲ ಅದನ್ನ ರೀಕನ್ಸಿಡರ್ ಮಾಡಿ ಅದನ್ನ ಅಪ್ಗ್ರೇಡ್ ಮಾಡ್ತಾ ಇದ್ರು ಅಂತಂತಂದ್ರೆ ಅಂತ ಸಂದರ್ಭದಲ್ಲೂ ಸಹ corruption ನ ರೆಡ್ಯೂಸ್ ಮಾಡಬಹುದು.
ನಂತರದಲ್ಲಿ corruption ಯಾಕಾಗುತ್ತೆ ನೋಡಿ, ಮೂರನೇ ಪಾಯಿಂಟ್ ನಾ ಹೇಳ್ತೀನಿ. ಈ ಟ್ರಾನ್ಸ್ಫರ್ಸ್ ವಿಷಯ. ಒಂದು ಪೋಸ್ಟ್ ಪೊಸಿಷನ್ ಹೋಗ್ಬೇಕು ಅಂತಂದಾಗ, ನಾನು ಒಂದ್ ಪ್ಲೇಸ್ ನಾ ಟ್ರಾನ್ಸ್ಫರ್ ಆದೆ ಅಂತಂದ್ರೆ, ಆ ಟ್ರಾನ್ಸ್ಫರ್ ಆಗಿದ್ದ ಜಾಗದಲ್ಲಿ ಲೋಕಲ್ ನಾವು MLA recommendation ತಗೊಂಡು ಹೋಗ್ಬೇಕು, ಅವು ಆಮೇಲೆ ಟ್ರಾನ್ಸ್ಫರ್ಸ್ ಇಷ್ಟಿಷ್ಟು ದುಡ್ಡು ಕೊಡಬೇಕು ಅಂತಂತ. ನಾನು ಇದು ಕರ್ನಾಟಕ ಅಂತ ಅಷ್ಟೇ ಸೀಮಿತಗೊಳಿಸ್ತಾ ಇಲ್ಲ. ನೋಡಿ, ಅಲಿಗೇಷನ್ ಮಾಡೋ ಟೈಮಲ್ಲಿ ಈಗ ಆಪೋಸಿಟ್ ಅಲ್ಲಿ ಯಾರು ಕೂತಿರ್ತಾರೆ, ಅವ್ರು ಹೇಳ್ತಾರೆ ಗೌರ್ಮೆಂಟ್ ಅಲ್ಲಿ ಎಲ್ಲ ನಡೀತಾ ಇದೆ, ದುಡ್ಡು ಇಸ್ಕೊಂಡು ಟ್ರಾನ್ಸ್ಫರ್ ಮಾಡ್ತಾರೆ ಅಂತ. ಸಬ್ಸಿಕ್ವೆಂಟ್ಲಿ ಅವ್ರು ಗೌರ್ಮೆಂಟ್ ಬಂದಾಗ ಸೇಮ್ ಅಲಿಗೇಷನ್ ಆಪೋಸಿಟ್ ಅವರು ಮಾಡ್ತಾ ಇರ್ತಾರೆ. ಸೊ ಯಾರು ತಗೋತಾ ಇದ್ರೋ ಬಿಡ್ತಾ ಇದ್ರೋ, but there is corruption in the process of transfer ಅನ್ನೋದನ್ನ ತಗೊಳ್ಳಿ. ಸೊ ಆ corruption ಇದ್ದಾಗ ಯಾವ್ದಾದ್ರು ವ್ಯಕ್ತಿ ತಾನು ಇರುವಂತ ಹುದ್ದೆಯಿಂದ ಇನ್ನೊಂದ್ ಕಡೆ ಟ್ರಾನ್ಸ್ಫರ್ಸ್ ಆದಾಗ ಅದಕ್ಕೆ ದುಡ್ಡು ಕೊಟ್ಟು ಹೋಗುವಂತ ಪರಿಸ್ಥಿತಿ ಬಂದಾಗ ಅವನು ಆ ದುಡ್ಡನ್ನ ಆ ಕೆಲಸದಲ್ಲೇ ತೆಗಿಲಿಕ್ಕೆ ಟ್ರೈ ಮಾಡ್ತಾನೆ. ಅದಲ್ಲದೆ ಅವರು ಮುಂದೆ ಯಾವ್ದಾದ್ರು ಟ್ರಾನ್ಸ್ಫರ್ ಆಗ್ಬೇಕಲ್ಲ, ಆ ವಿಚಾರಕ್ಕೂ ಅದನ್ನು ಕೂಡಿಡಕ್ಕೋಸ್ಕರನು corruption ಆಗ್ತದೆ. ಸೊ ಟ್ರಾನ್ಸ್ಫರ್ಸ್ ಮ್ಯಾಟರ್ಸ್ ಅಲ್ಲಿ there should be transparency. And ಈ ಟ್ರಾನ್ಸ್ಫರ್ ಗೈಡ್ ಲೈನ್ಸ್ ಅಂತ ಹೇಳಿದೆ, 2013 ಇತ್ತು, 2016 ಇತ್ತು. Political interference should not be there ಅಂತ ಹೇಳ್ತಾರೆ. ನೀವು ಯಾವುದೇ ಟ್ರಾನ್ಸ್ಫರ್ಸ್ ತಗೊಂಡೋಗಿ ಯಾವ್ದಾದ್ರು ಮಿನಿಸ್ಟರ್, MLA ಅವ್ರು ಇವ್ರ ಲೆಟರ್ ಇಲ್ಲದೆ ಅಲ್ಲಿ ಟ್ರಾನ್ಸ್ಫರ್ಸ್ ಇರೋದೇ ಇಲ್ಲ. ನೀವು ಯಾವ್ದಾದ್ರು ಫೈಲ್ ಚೆಕ್ ಮಾಡ್ಕೊಳ್ಳಿ, ಎಕ್ಸೆಪ್ಟ್ ಜನರಲ್ ಟ್ರಾನ್ಸ್ಫರ್ಸ್ ಮ್ಯಾಟರ್ಸ್ ಬಿಟ್ರೆ. ಸೊ ಅದರಲ್ಲೂ ಸಹ ಕೆಲವೆಲ್ಲ ರೆಕಮೆಂಡೇಶನ್ಸ್ ಲೆಟರ್ಸ್ ಗಳು ಇದ್ದೇ ಇರ್ತದೆ. ಸೊ ಈ ರೀತಿ ಇಂಟರ್ಫಿಯರೆನ್ಸಸ್ ಬಂದಾಗ ಬಟ್ ನ್ಯಾಚುರಲಿ ಅಲ್ಲಿ corruption ಆಗುತ್ತೆ. Corruption ಅಲ್ಲಿ ಇವರು ದುಡ್ಡು ಕೊಟ್ಟ ತಕ್ಷಣ ಆಬ್ವಿಯಸ್ಲಿ ಆ ಹುದ್ದೆಯಿಂದ ದುಡ್ಡು ತೆಗಿಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಈ ಟ್ರಾನ್ಸ್ಫರ್ ಗೈಡ್ ಲೈನ್ ನ ಸ್ಟ್ರಿಕ್ಟ್ ಇಂಪ್ಲಿಮೆಂಟೇಷನ್ ಮಾಡಿ ಪೊಲಿಟಿಕಲ್ ಇನ್ವಾಲ್ವ್ಮೆಂಟ್ ಆಗದೆ ಯಾವುದೇ ಕರಪ್ಷನ್ಸ್ ಗಳು ಇಲ್ಲದೆ ಟ್ರಾನ್ಸ್ಫರ್ ಪ್ರೋಸೆಸ್ ಆಯ್ತು ಅಂದ್ರೆ then also this corruption can be reduced. ಈ ನಾಲ್ಕನೇ ವಿಚಾರ ಬಂದಾಗ ಏನಾಗುತ್ತೆ corruption ವಿಷಯದಲ್ಲಿ ನೋಡಿ, ನಾನೊಂದು ಪೋಸ್ಟ್ ಅಂಡ್ ಪೊಸಿಷನ್ ಅಲ್ಲಿ ನಾ ಸರ್ವಿಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ ತದನಂತರ what all I deserve, ಒಂದು ಪ್ರಮೋಷನ್, ಇನ್ಕ್ರಿಮೆಂಟ್ಸ್, ಅವನ್ನೆಲ್ಲ those are things we desire. ಆ ರೀತಿ ನಮ್ಗೆ ಪ್ರಮೋಷನ್ಸ್ ಗಳು ಕೊಡೋ ಸಂದರ್ಭದಲ್ಲಿ ಈಗ ಯಾರೋ ನನ್ ಜೂನಿಯರ್ ಇದ್ದಾರೆ, ಸೊ ಪ್ರಮೋಷನ್ ಆದ್ರೂ ನನ್ನ ಲೆವೆಲ್ ಬಂದ್ರು, ಮತ್ತೆ ಪ್ರಮೋಷನ್ ಆದ್ರೂ ನನ್ಗಿಂತ ಹೈಯರ್ ಆಫೀಸರ್ ಆದ್ರು, ಮತ್ತೆ ಪ್ರಮೋಷನ್ ಆದ್ರು ಅದಕ್ಕಿಂತ ಹೈಯರ್ ಆಫೀಸರ್ ಆಗೋದ್ರು, ಬಟ್ ನಾನು ಅದೇ ಹುದ್ದೆಯಲ್ಲಿ ನಾ ಕೂತಿದ್ದೀನಿ. ಅದ್ ಯಾಕೆ ಸಿಸ್ಟಮ್ ಅಲ್ಲಿ ಆಗ್ತಾ ಇದೆ ಎಲ್ಲ ಗೊತ್ತು, that cannot be discussed much. So ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನಂತಂದ್ರೆ, ನನಗೆ ನಾನು ಮಾಡಿದಂತ ಹುದ್ದೆಲಿ ನನಗೆ ಪದೋನ್ನತಿ, ನನಗೆ promotions in time in proper accord ನನಗೆ ಸಿಗ್ತಾ ಇಲ್ಲ ಅಂದಾಗ but naturally the job satisfaction ಅನ್ನೋದು ಇರಲ್ಲ. ಸೊ ನನಗೆ ಆ ಹುದ್ದೆಲಿ ಏನೂ ಸಿಗಲ್ಲ ಅಂತ ಅಂದಾಗ ನಾನು ಇದೇ ಹುದ್ದೆಲಿ ನಾನು ರಿಟೈರ್ಮೆಂಟ್ ತನಕ ಹೋಗಿ ನಾನು ರಿಟೈರ್ಡ್ ಆಗ್ಬೇಕು, ಬೇರೆ ದಾರಿ ಇಲ್ಲ ಅಂದಾಗ ಎಗೇನ್ ಆ ಡಿಪ್ರೆಸಿವ್ ಆಟಿಟ್ಯೂಡ್ ಇದ್ದಾಗ alternate method is they go for corruption. ಏನಾದ್ರು ಹಾಳು ಬಿದ್ದೋಗ್ಲಿ, ನಾ ದುಡ್ಡು ತಿನ್ಕೊಳ್ಳೋಣ ಅಂತ ಒಂದು ಬುದ್ಧಿ ಬರ್ತದೆ. ಸೊ ಆದ ಕಾರಣಕ್ಕೋಸ್ಕರ ಈ ಪ್ರಮೋಷನ್ ಪ್ರೋಸೆಸ್ ಏನೈತಲ್ಲ, there should be a major revamp ಆಗಿ only on the merit basis promotions ಗಳು ಹೋಗಕ್ ಶುರು ಆದಾಗ ಅಂತ ಸಂದರ್ಭದಲ್ಲೂ ಸಹ corruption will get reduced.
ನೋಡಿ, ಐದನೇ ಪಾಯಿಂಟ್, ಯಾಕೆ corruption ಆಗುತ್ತೆ ಅಂತ ಅನ್ನೋದಕ್ಕೆ ಇನ್ನೊಂದು ವಿಚಾರ ನೀವು ತಿಳ್ಕೊಳ್ಳಿ. ಒಂದು ಆಫೀಸ್ ಅಲ್ಲಿ ಬೇಸಿಕ್ ಸರ್ಟನ್ ಎಕ್ಸ್ಪೆಂಡಿಚರ್ಸ್ ಇರ್ತದೆ. ನೀವು ಸ್ಟೇಷನರೀಸ್ ಇರ್ಬೋದು, ಓಕೆ, ಏನೇ ಬುಕ್, ಪೆನ್ನು, ಪೇಪರ್ಸ್ ಏನಾರು ಆಗಿರ್ಲಿ, that is one thing. On record ಅದಕ್ಕೆಲ್ಲ ಫಂಡ್ ಬಂದಂಗಿರ್ತದೆ, but that will not reach to every table. So ಆ ಸ್ಟೇಷನರೀಸ್ ಬರ್ದಿದ್ದಾಗ ಗವರ್ಮೆಂಟ್ ಅಫಿಷಿಯಲ್ಸ್ ತಮ್ಮದೇ ಎಕ್ಸ್ಪೆಂಡಿಚರ್ ಅಲ್ಲಿ ಮಾಡ್ಬೇಕಾಗ್ತದೆ. ಇನ್ನೊಂದು ಏನಾಗ್ತದೆ ಅಂತಂತಂದ್ರೆ, ನೀವು ಗಮನ ಇಟ್ಟು ನೋಡಿ, ಈ ಗವರ್ಮೆಂಟ್ ಅಫಿಷಿಯಲ್ಸ್ಗಳು they are suppose to make a short travellings. ಅವ್ರದ್ದು ಏನ್ ಕಾರ್ಯವ್ಯಾಪ್ತಿ ಇರ್ತದೆ, ಆ ಕಾರ್ಯವ್ಯಾಪ್ತಿಲಿ ಅವರು ಆ ಕೆಲ್ಸಕ್ಕೋಸ್ಕರ ಅಲ್ಲೆಲ್ಲ ಟ್ರಾವೆಲ್ ಮಾಡಿ ಬರೋದಿರ್ತದೆ. ಒಂದು ಸ್ಟೇಜ್ ಆಫ್ ಅಫಿಷಿಯಲ್ಸ್ ಗಿಂತ ಹೈಯರ್ ಪೊಸಿಷನ್ ಅವ್ರಿಗೆ they provide all jeep, car, ಅದೇನೇನೋ providing ಇರ್ತದೆ. ಬಟ್ these officials ಗಳಿಗೆ ಅದು ಕೊಡಲ್ಲ. ಸೊ ಅದು ಕೊಡದೇ ಕಾರಣಕ್ಕೋಸ್ಕರ ಈಗ ಒಂದು ವಿಲೇಜ್ ಅಕೌಂಟೆಂಟ್ ನ ತಗೊಳ್ಳಿ, ಎಷ್ಟು ಟ್ರಾವೆಲಿಂಗ್ ಇರ್ತದೆ ವಿಲೇಜ್ ಅಕೌಂಟೆಂಟ್ಗೆ ಅಂತಂದ್ರೆ, if that is not compensated in actual term, ಹೊರಗಡೆ ಹೋದಾಗ TA DA ಅದು based on KCSR, that is a part. ನೀವು ಆ ಒಳಗಡೆ ವ್ಯಾಪ್ತಿಲಿ ಅವರೆಲ್ಲ ಓಡಾಡೋದನ್ನ ತಮ್ಮದೇ ಖರ್ಚಲ್ಲಿ ಮಾಡ್ಕೋತಾ ಇದ್ರೆ, ಈ ಆಫೀಸಿನ ಖರ್ಚು ಮತ್ತೆ ಕಾರ್ಯವ್ಯಾಪ್ತಿ ರಿಲೇಟೆಡ್ ಖರ್ಚುಗಳೇನಾದ್ರು ಬಂದಾಗ ಅಂತದ್ ಕಾಂಪನ್ಸೇಟ್ ಆಗದೆ ಇದ್ದಾಗ ಅದನ್ನ ಬಟ್ ನ್ಯಾಚುರಲಿ ಅವರು they cannot compensate those matters with salary. So ಅದಕ್ಕೆ ಏನ್ ಮಾಡ್ತಾರೆ? They go for corruption. ನೀವು ಕೆಲವೊಂದಷ್ಟು ಆಫೀಸ್ಗಳಿಗೆ ಹೋಗಿ ನೀವು ಡೈರೆಕ್ಟ್ ಆಗಿ ನೀವು ರೆಬಲ್ ಆಗಿ ಹೇಳಿ, ಇಲ್ಲ ನಾ ದುಡ್ಡು ಕೊಡಲ್ಲ, ನಾನು ಕೆಲಸ ಮಾಡ್ಕೊಡಿ ಅಂತ. ಆ ಸಂದರ್ಭದಲ್ಲಿ ಒಂದು ರಿಕ್ವೆಸ್ಟ್ ಅಂತೂ ಮಾಡೇ ಮಾಡ್ತಾರೆ ನಿಮ್ಮ ಹತ್ರ, ಅಟ್ಲೀಸ್ಟ್ ಒಂದು ಸ್ಟೇಷನರೀಸ್ ಕೊಡಿಸ್ಬಿಡಿ ಸರ್, ಪೇಪರ್ ಕೊಡಿಸ್ಬಿಡಿ, ಪೆನ್ ಕೊಡಿಸ್ಬಿಡಿ, ಬುಕ್ ಕೊಡಿಸ್ಬಿಡಿ ಅಂತ. So that need to be compensated. ಆ ಕಾಂಪನ್ಸೇಟ್ ಆಗ್ಲಿಲ್ಲ ಅಂತಂದ್ರೆ ಅದನ್ನುವೇ corruption ಮೆಥಡ್ ಅಲ್ಲಿ they will get it compensated. So ಅದನ್ನ ತಡೆಗಟ್ಟಿದ್ರೆ there also corruption can be reduced. ತದನಂತರದಲ್ಲಿ ಆರನೇ ಪಾಯಿಂಟ್, ಯಾಕೆ corruption ಆಗ್ತದೆ ಅಂತ ನೋಡಿ. ಎಲ್ಲಾ ಗೌರ್ಮೆಂಟ್ ಅಫಿಷಿಯಲ್ಸ್ಗೆ they will be in exposed state. ಅವರು ಪಬ್ಲಿಕ್ ಇಂಟ್ರಾಕ್ಷನ್ಸ್ ಮಾಡಲೇಬೇಕು. ಈ ಪಬ್ಲಿಕ್ ಇಂಟ್ರಾಕ್ಷನ್ಸ್ ಮಾಡಿದಾಗ ನವಡೇಸ್ ಈ ಸಂಘ ಸಂಸ್ಥೆ ಅವು ಇವು ಮತ್ತೆ even people have become litigants, and even ನೀವು ಎಲೆಕ್ಟೆಡ್ ಬಾಡೀಸ್ಗಳಿಗೆ ಯಾರು ಗೌರ್ಮೆಂಟ್ ಅಫಿಷಿಯಲ್ಸ್ ಅವ್ರ ಪ್ರಕಾರ ಏನಾದ್ರು ಒಬ್ಲೈಸ್ ಮಾಡ್ಲಿಲ್ಲ ಅಂತಂದ್ರೆ immediately they raise a complaint to higher authorities. ಮಾಡಿ ಇವ್ರ ಮೇಲೆ ಇವ್ರನ್ನ ಸಸ್ಪೆಂಡ್ ಮಾಡಿ, ಅದ್ ಮಾಡಿ, ಇದ್ ಮಾಡಿ ಅಂತಂತೇಳಿ 108 ಅಲಿಗೇಷನ್ ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ಈ ತರ ಪಬ್ಲಿಕ್ ಸರ್ವೆಂಟ್ಸ್ ಆಗುತ್ತೆ ಅಂತ ಅನ್ನೋದನ್ನ much before it was known. ಅದಕ್ಕೋಸ್ಕರ ಏನ್ ಮಾಡಿದ್ರು ನೋಡಿ, 161 of IPC ಇದ್ದಾಗಲೇ ತಗೊಳ್ಳಿ ನೀವು, ಅದಾದ ನಂತರ ನೀವು Prevention of Corruption Act 1947 ತಗೊಳ್ಳಿ, ಅಥವಾ CrPC 197 ತಗೊಳ್ಳಿ. ಓಕೆ, ಈ ಎಲ್ಲಾ ಲಾಗಳಲ್ಲೂ ಪ್ಲಸ್ ಆ ಆ ಸ್ಟೇಟ್ಸ್ಗಳದ್ದು ಏನ್ ಕಾಂಡಕ್ಟ್ ರೂಲ್ಸ್ ಅಥವಾ CCA rules ಅವೆಲ್ಲ ಇದೆ, ಅದ್ರಲ್ಲೆಲ್ಲ ಸ್ಪೆಸಿಫಿಕ್ಲಿ ಈಗ ನಮ್ ಕರ್ನಾಟಕಕ್ಕೆ ಬಂದ್ರೆ 10(3) of KCSR CCA rules ಅಲ್ಲೂ ಹೇಳ್ತಾರೆ, ಒಂದು ಸಕ್ಷಮ ಪ್ರಾಧಿಕಾರ ಸಬಾರ್ಡಿನೇಟ್ಸ್ ಮೇಲೆ ಏನಾದ್ರೂ ಈ ಸಸ್ಪೆನ್ಷನ್ ಆರ್ಡರ್ ಪಾಸ್ ಮಾಡೋಕ್ಕಿಂತ ಮೊದಲೇ ಅಥವಾ ಅವ್ರನ್ನ ನ್ಯಾಯಾಲಯದಲ್ಲಿ ಅವ್ರನ್ನ ಕೇಸ್, ಅವ್ರ ವಿರುದ್ಧ ಕೇಸ್ ನಡೆಸಲಿಕ್ಕೆ ಮಾಡುವ ಸಂದರ್ಭದಲ್ಲಿ ಅಥವಾ ನೈಸರ್ಗಿಕ ನಿಯಮಾವಳಿಗಳ ಪ್ರಕಾರ ಅವ್ರ ಇಲಾಖಾ ವಿಚಾರಣೆ ಮಾಡ್ಬೇಕಂದ್ರೆ ಅಂತ ಸಂದರ್ಭದಲ್ಲಿ ಅವ್ರ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ಕುಲಂಕುಷವಾಗಿ ಪರಿಗಣನೆ ಮಾಡಿ, ಪರಿಗಣಿಸಿದ ನಂತರ ಅವ್ರೇನಾದ್ರು ನಿಜ ರೀತಿ ಅಫೆನ್ಸ್ ಮಾಡಿದ್ದಾರೆ ಅಂತ ಕಂಡು ಬಂದ್ರೆ ಮಾತ್ರ they should take a decision. ಇಲ್ಲ ಅಂತಂದ್ರೆ they should protect the government officials. ಈ ಪ್ರೊಟೆಕ್ಷನ್ ಈಗಿಲ್ಲ. ಸಡನ್ ಆಗಿ ಯಾರು ಒಂದು MLA phone ಮಾಡ್ದ, ಇವ್ರು ಮಾಡ್ದ, ಅವ್ರು ಮಾಡ್ದ, ಅಥವಾ ಒಂದ್ ಪೇಪರ್ ನ್ಯೂಸ್ ನೋಡ್ಕೊಂಡು ಸಸ್ಪೆನ್ಷನ್ ಆರ್ಡರ್ ಮಾಡ್ಬಿಡ್ತಾರೆ. ಸಪೋಸ್ ಒಂದು ಆಫೀಸಲ್ಲಿ ಒಂದು 50 ಜನ ಇರ್ತಾರೆ ಅನ್ಕೊಳ್ಳಿ. ಆ 50 ಜನದಲ್ಲಿ 49 ಜನಕ್ಕೆ ಗೊತ್ತು ಆ ಪರ್ಟಿಕ್ಯುಲರ್ ಅಧಿಕಾರಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ. ಬಟ್ ಸಡನ್ಲಿ ಅವನು ಸಸ್ಪೆಂಡ್ ಮಾಡಿದ್ರೆ ಆಲ್ರೆಡಿ is victimised, ಅವನ್ ಏನ್ ಕಾನ್ಸಿಕ್ವೆನ್ಸಸ್ ಫೇಸ್ ಮಾಡ್ದ, that is apart. ಅದನ್ನು ಹೊರತುಪಡಿಸಿ ಈಗ ನೋಡ್ಬೇಕಾಗಿರೋದು ಏನಂದ್ರೆ ಈ 49 ಜನದ ಮೇಲೆ ಏನ್ ಇಂಪ್ಯಾಕ್ಟ್ ಆಗುತ್ತೆ ಅದು ಅಂತ. ಈ 49 ಜನನು ಇನ್ಸೆಕ್ಯೂರ್ಡ್ ಫೀಲ್ ಮಾಡ್ಕೋತಾರೆ. ಯಾಕೆ? ನಾಳೆ ದಿನ ಇದೇ ರೀತಿ ಏನೋ ಫಾಲ್ಸ್ ಅಲಿಗೇಷನ್ ಆಗಿ ಅದ್ರ ಬಗ್ಗೆ ಯಾವುದೇ ಕುಲಂಕುಷವಾಗಿ ಇದನ್ನ ಮಾಡದೆ ನನ್ನ ಮೇಲೆ ಎನ್ಕ್ವೈರಿ ಆಗ್ಬೋದು, ನನ್ನ ಮೇಲೆ ಕೋರ್ಟ್ ಕೇಸ್ ಆಗ್ಬೋದು, ನನ್ನನ್ನು ಸಸ್ಪೆಂಡ್ ಮಾಡ್ಬಿಡ್ಬೋದು. ಆ ಸಂದರ್ಭದಲ್ಲಿ ನಾ ಏನ್ ಮಾಡ್ಬೇಕಂತ. ಸೊ ಇವಕ್ಕೆ ರೀಇನ್ಸ್ಟೇಟ್ ಅಂತ ಕ್ವಶನ್ ಬಂದಾಗ್ಲೂ there is much of the expenditure which takes place. ಇವಕ್ಕೆಲ್ಲನೂ ಸರಿದೂಗಕ್ಕೆ ಏನ್ ಮಾಡ್ಬೇಕು? They should have a reserve fund. So ಈ 49 ಜನ, but naturally they will become corrupt in order to accumulate such amount. ನಾಳೆ ದಿನ ಇಂಥ ಕಾನ್ಸಿಕ್ವೆನ್ಸಸ್ ಬಂದ್ರು ನಾವು ತಡ್ಕೊಳ್ಳೋ ಕೆಪಾಸಿಟಿ ಇರಲಿ ಅಂತೇಳಿ. ಸೊ ಈ ಸಕ್ಷಮ ಪ್ರಾಧಿಕಾರಗಳು ಸೇಫ್ ಗಾರ್ಡ್ ಮಾಡ್ಬೇಕಾಗಿರೋದು ಯಾರನ್ನ? ನಾನು ಹೇಳ್ತಾ ಇಲ್ಲ ಯಾರೇ ದೃಷ್ಟಿ ಇದ್ರು ಅವ್ರನ್ನ ಸೇಫ್ ಮಾಡಿ ಅಂತಂತ. ಆದ್ರೆ ಯಾರು ನಿರಪರಾಧಿ ಇರ್ತಾರೆ, ಯಾರ ವಿರುದ್ಧ ಅಲಿಗೇಷನ್ ಫಾಲ್ಸ್ ಇರ್ತದೆ, ಅಂತ ಗೌರ್ಮೆಂಟ್ ಅಫಿಷಿಯಲ್ಸ್ ನ ಪ್ರೊಟೆಕ್ಷನ್ ಕೊಡ್ತಾ ಇದ್ರೆ, ಆ ಪ್ರೊಟೆಕ್ಟಿವ್ ನೇಚರ್ ನನಗಿದೆ, ಆ ಪ್ರೊಟೆಕ್ಷನ್ ನನಗಿದೆ ಅನ್ನೋದು ಗೌರ್ಮೆಂಟ್ ಅಫಿಷಿಯಲ್ಸ್ ಕಂಡು ಬಂದ್ರೆ, ಅಂತ ಸಂದರ್ಭದಲ್ಲೂ ಸಹ ಅವರು ಈ corruption ಮೆಥಡ್ಗೆ ಹೋಗುವುದನ್ನ ಕಡಿಮೆ ಮಾಡ್ತಾರೆ. So there also the corruption can be reduced. ತದನಂತರ ಯಾಕೆ corruption ಆಗುತ್ತೆ ಅನ್ನೋ ವಿಚಾರಗಳನ್ನ ನಾವು ಅನಲೈಸ್ ಮಾಡ್ತಾ ಬಂದ್ರೆ, ಮುಖ್ಯವಾಗಿ ಇನ್ನೊಂದು ಕಾರಣ ಏನಿದೆ ಗೊತ್ತಾ? ನೋಡಿ, ಯಾವುದೇ ಒಬ್ಬ ಸರ್ಕಾರಿ ನೌಕರ ತನ್ನ ಸೇವೆ ಮಾಡಿದಾಗ ಆ ಸೇವೆಯಿಂದ ಒಂದು ಅಪೇಕ್ಷೆ ಏನಿರ್ತದೆ, ತಾನು ರಿಟೈರ್ಮೆಂಟ್ ಆದ ಅಂತಂದ್ರೆ ರಿಟೈರ್ಮೆಂಟ್ ಆದ ಸಂದರ್ಭದಲ್ಲಿ ಅವ್ರಿಗೆ ಒಂದು ರಿಟೈರ್ಮೆಂಟ್ ಬೆನಿಫಿಟ್ಸ್ ಗಳಿರ್ಬೇಕು, ತದನಂತರದಲ್ಲಿ ಪೆನ್ಷನ್ ಬೆನಿಫಿಟ್ಸ್ ಗಳಿರ್ಬೇಕು. ಇವೆರಡೂ ಹೆಂಗೆ ಅಂತಂದ್ರೆ ಒಂದು ಸೋಷಿಯಲ್ ಸೆಕ್ಯೂರಿಟಿ ಇದ್ದಂಗೆ. ಈ ವೃದ್ಧಾಪ್ಯ ಅಂತ ಹೋದಾಗ, ಒಂದು ವಯಸ್ಸಾದಾಗ ಬಟ್ ನ್ಯಾಚುರಲಿ 108 ಕಾಯಿಲೆ ಕಸಾಲೆಗಳು ಬರ್ತಾನೆ ಇರ್ತದೆ. ಸೊ ಅಂಥದ್ದು ಈಗ ಮಕ್ಕಳು ಮರಿಯೆಲ್ಲ ಅವ್ರು ಎಲ್ಲೆಲ್ಲಿ ಇರ್ತಾರೋ, ಎಲ್ಲಿ ಓದ್ತಾ ಇರ್ತಾರೋ, ಎಲ್ಲಿ ಜಾಬ್ ಮಾಡ್ತಾ ಇರ್ತಾರೋ, ಅದು ಆಮೇಲೆ ಒಂದ್ಸಲ ಅವ್ರ ಫ್ಯಾಮಿಲಿ ಅಂತ ಆದಾಗ their way of seeing their life will be totally different. ಆ ಸಂದರ್ಭದಲ್ಲಿ ಈ ಗವರ್ಮೆಂಟ್ ಅಫಿಷಿಯಲ್ಸ್ಗೆ ಒಂದು ಸೆಕ್ಯೂರಿಟಿ ಅನ್ನೋದು ಬೇಕಾಗಿರ್ತದೆ. ಸೆಕ್ಯೂರಿಟಿ ಏನು? ಒಂದು ಪೆನ್ಷನ್ ಅನ್ನೋದಿದ್ರೆ ಅಟ್ಲೀಸ್ಟ್ ನೋಡಿ, ಬಾಕಿ ಎಲ್ಲ ಊಟ ತಿಂಡಿ ಎಕ್ಸ್ಪೆಂಡಿಚರ್ ಹೊರತುಪಡಿಸಿ ಈಗ ರೋಗ ರುಜಿನಗಳದ್ದು ಒಂದು ಅಡಿಷನಲ್ ಎಕ್ಸ್ಪೆಂಡಿಚರ್ ಆಯ್ತು, ಒಬ್ರು ಕೇರ್ ಟೇಕರ್ ಅನ್ನೋರು ಇರಬೇಕು. ಆ ಸಂದರ್ಭದಲ್ಲಿ ಅವನ್ನೆಲ್ಲ ಕಾಂಪನ್ಸೇಟ್ ಮಾಡಕ್ಕೆ ಅಟ್ಲೀಸ್ಟ್ ಒಂದು ಬೇಸಿಕ್ ಪೆನ್ಷನ್ ಅನ್ನೋದು ಇತ್ತಂತಂದ್ರೆ they can survive.
ಈಗ ನೋಡಿ, ಬಹಳಷ್ಟು ಹೊಸ ಹೊಸ ರೂಲ್ಸ್ಗಳು ತಂದು ರಿಟೈರ್ಮೆಂಟ್ ಬೆನಿಫಿಟ್ಸ್ಗಳು ರಿಡ್ಯೂಸ್ ಮಾಡ್ತಾ ಇದ್ದಾರೆ, ಪ್ಲಸ್ ಪೆನ್ಷನ್ ನ ತೆಗಿತಾ ಇದ್ದಾರೆ. ಒಂದ್ಸಲ ಪೆನ್ಷನ್ ಇಲ್ಲ ಅಂತ ಗೊತ್ತಾದ್ರೆ, ಬಟ್ ನ್ಯಾಚುರಲಿ ನಾನು ರಿಟೈರ್ಮೆಂಟ್ ಹತ್ತತ್ರ ಇದ್ದೀನಿ ಅಂದಾಗ, ನಂಗೆ 50 ವರ್ಷ, ಈಗ ನನಗೆ 60 ವರ್ಷಕ್ಕೆ ನಾನು ರಿಟೈರ್ಮೆಂಟ್ ಅಂದಾಗ, ಆ 10 ವರ್ಷದಲ್ಲಿ ನಾನು ಮುಂದೆ ಎಷ್ಟು ವರ್ಷ ಬದುಕಿರ್ತೀನಿ ಅಷ್ಟಕ್ಕೂ ಒಂದು ಸೆಕ್ಯೂರಿಟಿ ಇರ್ಲಿ ಅನ್ನೋ ವಿಚಾರಕ್ಕೋಸ್ಕರ ಎಲ್ಲಾನು ಗೂಡ್ಸ್ ಗುಡ್ಡೆ ಆಗ್ಲಿಕ್ಕೆ ಟ್ರೈ ಮಾಡ್ತಾರೆ. So this is also one of the reason why corruption is taking place. ಅದಕ್ಕೋಸ್ಕರ ಈ ಪೆನ್ಷನ್ ಬೆನಿಫಿಟ್ಸ್ ಮತ್ತೆ ರಿಟೈರ್ಮೆಂಟ್ ಬೆನಿಫಿಟ್ಸ್ ಇದೆಯಲ್ಲ, ಅದು ಒಂದು ಸಬ್ಸ್ಟ್ಯಾಂಟಿವ್ ಆಗಿರ್ಬೇಕು. ಆ ರೀತಿ ಮಾಡಿದ್ರು ಸಹ ಈ ಕರಪ್ಷನ್ಸ್ ಏನಿದೆಯಲ್ಲ, that can be reduced. ನೋಡಿ, ತದನಂತರ corruption ಆಗ್ಲಿಕ್ಕೆ ಇನ್ನೊಂದು ಪ್ರೈಮ್ ರೀಸನ್ ಏನಂತಂತಂದ್ರೆ, ನೀವು ಅದಕ್ಕೆ ಪಬ್ಲಿಕ್ಸ್ ಬ್ಲೇಮ್ ಮಾಡ್ಬೇಕಾಗ್ತದೆ. ಪಬ್ಲಿಕ್ ಸರ್ವೆಂಟ್ಸ್ ಅಷ್ಟೇ ಬ್ಲೇಮ್ ಮಾಡೋದಿಲ್ಲ, ಪಬ್ಲಿಕ್ನು ಬ್ಲೇಮ್ ಮಾಡ್ಬೇಕಾಗ್ತದೆ. ಒಂದು ಏನ್ ಕಾರಣ ಅಂತಂತಂದ್ರೆ, ನಾನು ಈ ಪಬ್ಲಿಕ್ ರೋಲ್ಗಳಲ್ಲಿ ನಾನು ತ್ರೀ ಕ್ಯಾಟಗರೀಸ್ ಹೇಳ್ತಾ ಹೋಗ್ತೀನಿ ನೋಡಿ. ಒಂದು ಏನಂತಂದ್ರೆ, ಅದ್ರದ್ದೊಂದು ಪ್ರೊಸೀಜರ್ಸ್ ಗಳೇನಿರುತ್ತಲ್ಲ, ಈ ಯಾವುದೇ ಸರ್ಕಾರಿ ಕೆಲಸಕ್ಕೋಸ್ಕರ ಅವ್ರ ಆಫೀಸ್ಗೆ ಹೋಗಿರ್ತಾರಲ್ಲ, ಅದ್ರ ಪ್ರೊಸೀಜರ್ ಏನಿರುತ್ತಲ್ಲ, ಸರ್ವೇ ಸಾಮಾನ್ಯವಾಗಿ ಎಲ್ಲಾ ಗೌರ್ಮೆಂಟ್ ಆಫೀಸಲ್ಲೂ ಡಿಸ್ಪ್ಲೇ ಬೋರ್ಡ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ ಏನಂತ, ಈ ಸರ್ಕಾರಿ ಕೆಲಸ ಮಾಡ್ಲಿಕ್ಕೆ ಎಷ್ಟು ದಿನ ತಗುಲುತ್ತೆ, ಏನೇನ್ ಡಾಕ್ಯುಮೆಂಟ್ ಕೊಡಬೇಕು, ಎಷ್ಟು ಫೀಸ್ ಕಟ್ಟಬೇಕು ಅಂತಂತ. ಸೊ ಅದನ್ನ ತಿಳ್ಕೊಳ್ಳೋಕ್ಕೂ ಟ್ರೈ ಮಾಡಲ್ಲ. ಅಥವಾ ಈಗೆಲ್ಲ ಗೂಗಲ್ ಅಲ್ಲಿ 108 ಸರ್ಚ್ ಮಾಡ್ತಾ ಇರ್ತಾರೆ, ಇದ್ರ ಬಗ್ಗೆ ಏನು ಸರ್ಚ್ ಮಾಡಲ್ಲ. ಅಥವಾ ಈಗ ಇದೇ ತರ ಯೂಟ್ಯೂಬ್ ಅಲ್ಲಿ ತುಂಬಾಷ್ಟು ವಿಡಿಯೋಸ್ ಗಳಿರ್ತದೆ, ಆ ವಿಡಿಯೋಸ್ ಗಳಾರು ನೋಡಿದ್ರೆ ಆ ಪ್ರೊಸೀಜರ್ ಏನು ಅನ್ನೋದು ಗೊತ್ತಾಗ್ತದೆ. ಈ ಪ್ರೊಸೀಜರ್ ಏನು ತಿಳ್ಕೊಳ್ಳದೆ ಗೌರ್ಮೆಂಟ್ ಆಫೀಸಸ್ಗಳಿಗೆ ಹೋದಾಗ, ಇವ್ರು ಹೋಗಿ ಅವ್ರೇನಾದ್ರು ಅದನ್ನ ಕಾಂಪ್ಲಿಕೇಟೆಡ್ ಆಗಿ ಎಕ್ಸ್ಪ್ಲೇನ್ ಮಾಡಿದಾಗ they don't understand ಅಂದಾಗ ಅಲ್ಟಿಮೇಟ್ಲಿ ಏನ್ ಮಾಡ್ತಾರೆ, ಅಣ್ಣ ಅದ್ ಏನಾಗುತ್ತಾಗ್ಲಿ, ನಾವು ಎಷ್ಟು ಕೊಡ್ಬೇಕು ಕೊಟ್ಬಿಡ್ತೀವಿ, ನಮ್ ಕೆಲಸ ಮಾಡ್ಕೊಡಿ ಅಂತ ಇವರೇ ಪ್ರಪೋಸಲ್ ಕೊಟ್ಬಿಡ್ತಾರೆ. ಅವ್ರೇನ್ ಕೇಳೋದು ಬೇಡ, ಇವರು ಅದ್ರ ಬಗ್ಗೆ ಅವರು ಡಿಮ್ಯಾಂಡ್ ಮಾಡೋದು ಬೇಕಾಗಿಲ್ಲ. ಡೈರೆಕ್ಟ್ ಆಗಿ ಇವರಾಗಿ ಇವರೇ ನಾನು ಇಷ್ಟು ದುಡ್ಡು ಕೊಡ್ತೀನಿ ಅಂತಾಗ ಎಂತ ಆನೆಸ್ಟ್ ಅಫಿಷಿಯಲ್ ಇದ್ರು ಒಂದ್ಸಲ ಮನ್ಸು ವಿಚಲಿತ ಆಗ್ತದೆ. ಸೊ ಈ ರೀತಿ ನೀವು ಪ್ರೊಸೀಜರ್ ತಿಳ್ಕೊಂಡು ಹೋಗಿ ಅದನ್ನ ಈ ರೀತಿ ನನ್ ಕೆಲಸ ಆಗ್ಬೇಕು ಮಾಡ್ಕೊಡಿ, ಇಷ್ಟು ದಿನದಲ್ಲಿ ಮುಗಿಸಿ ಅಂತ ಹೇಳಿದ್ರಿ ಅಂದ್ರೆ, ಅಂತ ಸಂದರ್ಭದಲ್ಲಿ ಅವ್ರದ್ದು ಡಿಸ್ಕ್ರಿಷನರಿ ನೇಚರ್ ಕಡಿಮೆ ಇದೆ ಅಂತ ನಿಮಗೆ ಗೊತ್ತಾದಾಗ ಆವಾಗ್ಲೂ ಸಹ corruption ಗೆ ಅದು ನಾಂದಿ ಕೊಡಲ್ಲ. ಇದಾದ ನಂತರ ಸೆಕೆಂಡರಿ ಆಸ್ಪೆಕ್ಟ್ ಏನು ಬರ್ತದೆ, ನೀವು ಇದು ಬರ್ತದೆ ನೋಡಿ, ಬಹಳಷ್ಟು ಪಬ್ಲಿಕ್ಸ್ಗಳು ನೋಡಿ, ಈ ಪಬ್ಲಿಕ್ಗಳು ಹೆಂಗೆ ಅಂತಂತಂದ್ರೆ ಡೈರೆಕ್ಟ್ ಆಗಿ ಹೋಗ್ತಾರೆ. ಅವ್ರಿಗೆ ಅವ್ರ ಹತ್ರ ಏನೋ ಕೋಟಿ ಗಟ್ಲೆ ಬಿದ್ದೈತೋ ಲಕ್ಷ ಗಟ್ಲೆ ಬಿದ್ದೈತೋ, I don't know about it. ಆದ್ರೆ ಡೈರೆಕ್ಟ್ ಆಗಿ ಹೋಗಿ ಇವರೇ ಏನ್ ಮಾಡ್ತಾರೆ, ಸರ್ ನನ್ ಕೆಲಸ 5 ನಿಮಿಷದಲ್ಲಿ ಆಗ್ಬೇಕು, ನನ್ಗೆ ಇಷ್ಟು ದುಡ್ಡು ತಗೊಳ್ಳಿ ಮುಗಿಸ್ಕೊಡಿ ಅಂತಂತ. ಸೊ ಆ ರೀತಿ ಡೈರೆಕ್ಟ್ ಆಗಿ ಇವರೇ ಪ್ರಪೋಸಲ್ ಕೊಟ್ಬಿಟ್ಟು ಮಾಡಿದಾಗ ಓಕೆ, ಅವ್ರ ಕೆಲಸ ಏನೋ ಆಯ್ತು, ದುಡ್ಡು ಕೊಟ್ರು ಬಿಟ್ರು, ಅದ್ ಮುಗೀತು. ತದನಂತರ ಇನ್ ಯಾರೋ ಹೋಗ್ತಾರಲ್ಲ, ಅವ್ರ ಹತ್ರ ದುಡ್ಡು ಇರ್ಲಿ ಬಿಡ್ಲಿ, ಆ ಗೌರ್ಮೆಂಟ್ ಅಫಿಷಿಯಲ್ಸ್ ಎಕ್ಸ್ಪೆಕ್ಟೇಷನ್ ಆ ಲೆವೆಲ್ಗೆ ಬಂದ್ಬಿಡ್ತದೆ. ಸೊ ಒಬ್ರು ಒಂಥರ ಒಂದು ಅಪ್ರೋಚ್ ಮಾಡಿ ಇನ್ನೊಬ್ರು ಇನ್ನೊಂಥರ ಅಪ್ರೋಚ್ ಆಗಿ ತದನಂತರ ಯಾಕೆ corruption ಇದೆ ಅಂತ ಕ್ವಶನ್ ಕೇಳೋದ್ರಲ್ಲಿ ಮೀನಿಂಗ್ಲೆಸ್ ಅದು. ಸೊ ಯಾರೇ ವ್ಯಕ್ತಿಗಳು ಹೋಗ್ಲಿ ಅದನ್ನ ಪ್ರೊಸೀಜರ್ ಕಂಪ್ಲೈ ಮಾಡಿ ಇನ್ ಅಕಾರ್ಡೆನ್ಸ್ ಟು ಪ್ರೊಸೀಜರ್ ಮಾಡ್ತಾ ಹೋದಾಗ there will not be any corruptions. ಅಲ್ಲುವೇ ಸಹ corruption ಗಳನ್ನ ರೆಡ್ಯೂಸ್ ಮಾಡ್ಬೋದು. ಸೊ ಅದಕ್ಕೆ ಜನರು ಸಹ ಜಾಗೃತರಾಗಬೇಕಾಗ್ತದೆ. ಇದನ್ನು ಹೊರತುಪಡಿಸಿ ನೆಕ್ಸ್ಟ್ ನಾವು ಪಾಯಿಂಟ್ ಏನ್ ನೋಡ್ಬೇಕಂತಂದ್ರೆ, ನೋಡಿ, ಒಬ್ಬ ಗೌರ್ಮೆಂಟ್ ಅಫಿಷಿಯಲ್ದು ಒಂದು ಕಾರ್ಯವ್ಯಾಪ್ತಿ ಇರ್ತದೆ ಅನ್ಕೊಳ್ಳಿ. ಆ ಕಾರ್ಯವ್ಯಾಪ್ತಿಲಿ ಅವನಿಗೆ ಆ ಕೆಲಸ ಮಾಡ್ಲಿಕ್ಕೆ ಬರಲ್ಲ. ಓಕೆ, ಸೊ ಅದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪ್ರಕಾರ ನೋಡ್ತಾ ಹೋದ್ವು ಅಂತಂದ್ರೆ, whatever the job you are expecting from him, ಅದು ಮಾಡ್ಲಿಕ್ಕೆ ಬರಲ್ಲ ಅಂತ ಇರ್ತದೆ. ಆದ್ರೂ ಸಹ ತಾವು ಮಾಡಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. ಆ ಮಾಡಿಸ್ಕೊಳ್ಳಿಕ್ಕೆ ಏನ್ ಮಾಡ್ತೀರಿ? ಇಲ್ಲೋ ಎಲೆಕ್ಟೆಡ್ ಬಾಡಿ ಅಂದ್ರೆ ಮಿನಿಸ್ಟರ್, MLA ಅವ್ರ ಇವ್ರ ಕಡೆಯಿಂದ ಫೋನ್ ಮಾಡಿಸ್ತೀರಿ. ಇಲ್ಲ ಅಂತಂದ್ರೆ ಹೋಗಿ ನೀವಾಗಿ ನೀವೇ ದುಡ್ಡು ಕೊಟ್ಟು ಪ್ರೆಷರೈಸ್ ಮಾಡಿ ಮಾಡಿಸ್ಲಿಕ್ಕೆ ಇದ್ ಮಾಡ್ತೀರಿ. ಇಲ್ಲ ಅಂತಂದ್ರೆ ಕೆಲವು ಬಹಳಷ್ಟು ಟೈಮ್ ಧಮ್ಕಿನೂ ಹಾಕಿದ್ ಕೇಳಿದೀವಿ. ಏನಂತಂದ್ರೆ, ನೀ ಕೆಲಸ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿನ್ಗೆ ಇನ್ನೇನ್ ಮಾಡ್ಬೇಕು ನನಗ್ ಗೊತ್ತು ಅಂತಂದ. ಸೊ ಈ ರೀತಿ ಒಂದು ಒತ್ತಡವನ್ನು ತಂದು ಆ ಕೆಲಸನ ನೀವು ಮಾಡಿಸ್ಕೊಂಡಾಗ, ಸೊ ಒಂದು ಇಲ್ಲಿಗಲ್ ವರ್ಕ್ ನೀವು ಮಾಡಿಸ್ಕೊಂಡ್ಬಿಟ್ರಿ. ಸೆಕೆಂಡ್ ಇಲ್ಲಿ ಏನಾಗುತ್ತೆ ಗೊತ್ತಾ? ಇನ್ನೊಂದೇನ್ ವಿಷಯ ಆಗುತ್ತೆ, ಈ ಪೊಲಿಟಿಕಲ್ ಹೆಡ್ಗಳುವೆ ಅವ್ರುಗಳು ಫೋನ್ ಮಾಡಿ, ರಾಜಕಾರಣಿಗಳು ಫೋನ್ ಮಾಡಿ ಒತ್ತಡ ಹೇರಿ ಕಾನೂನು ಬಾಹಿರವಾಗಿದ್ರು ಕೆಲಸ ಮಾಡಿಸಿದಾಗ, ಅಥವಾ ಹೈಯರ್ ಅಥಾರಿಟೀಸ್ಗಳು ಆ ತರ ಪ್ರೆಷರ್ ಹಾಕಿ ಕೆಲಸ ಮಾಡಿಸಿದಾಗ, ಅಂತ ಸಂದರ್ಭದಲ್ಲಿ ಒಂದು ಕೆಲಸ ಆಗಿದ್ರಿಂದ ಕಾನ್ಸಿಕ್ವೆನ್ಷಿಯಲಿ ಯಾವತ್ತಾರು ಅದು ಚಾಲೆಂಜ್ ಆಯ್ತು ಅಂತಂದ್ರೆ ಅವನ ಅಗೇನ್ಸ್ಟ್ ಬಂದೇ ಬರ್ತದೆ. ಸೊ ಅದನ್ನ ಅವನು ಅರ್ಥಕೊಂಡಾಗ ಅವನು ಏನ್ ಮಾಡ್ತಾನೆ, ಮತ್ತೆ ಇನ್ನೇನಾದ್ರು ನನ್ನ ತಲೆ ಮೇಲೆ ಬರೋಕ್ಕಿಂತ ಮೊದ್ಲೇ ಬೆಟರ್ I accumulate amount ಅಂತಂತೇಳಿ corruption method ಶುರು ಮಾಡ್ತಾನೆ. ಪಡ ಪಡ ಎಲ್ಲ ದುಡ್ಡು ಮಾಡಿ ಇಟ್ಕೊಳ್ಳೋಕ್ ಶುರು ಮಾಡ್ತಾನೆ. ಸೊ ಈ ಒಂದು ಟ್ರೆಂಡ್ ಇದೆಯಲ್ಲ, ಕಾನೂನು ಬಾಹಿರವಾಗಿ ಕೆಲಸ ಇತ್ತಂತಂದ್ರೆ ಅದು ಮಾಡಕ್ಕಾಗಲ್ಲ, ಆಗಲ್ಲ, ಬಿಟ್ಟು ಬಿಡಿ. That is anti social thing. ನೀವು ಅದನ್ನು ಮಾಡಿಸ್ಕೊಂಡಿರೋದ್ರಿಂದ Society ಗೆ ಒಂದ್ ಕಡೆ ಡ್ಯಾಮೇಜ್ ಆದ್ರೆ ಅದ್ ನೀರಲ್ಲಿ ಕಲ್ಲೆಸ್ದಂಗೆ ಒಂದ್ ಕಡೆ ಕಲ್ಲೆಸ್ತಿರ್ಬೋದು, ಬಟ್ ಅದ್ರ ರಿಪಲ್ಸ್ ಎಲ್ಲಾ ಕಡೆ ಹೋಗುತ್ತೆ. ಸೊ Society ಮೇಲೆ ಮೇಜರ್ ಎಫೆಕ್ಟ್ ಆಗ್ತದೆ. ಸೊ ಇದನ್ನ ಕಡಿಮೆ ಮಾಡಿದ್ರು ಸಹ corruption can be reduced. ಇನ್ನೊಂದು ಪ್ರೈಮ್ ರೀಸನ್ ಆಫ್ corruption ಏನ್ ಗೊತ್ತಾ? ಈ ಬಕೆಟ್ ಹಿಡಿಯೋ ಕೆಲಸ ಒಂದಿದೆಯಲ್ಲ, ಅದಕ್ಕೆ ಏನೋ official name is called protocol ಅಂತಂತೇಳಿ. ಸೊ ಈ ಪ್ರೋಟೋಕಾಲ್ ಡ್ಯೂಟಿ ಅಂತ ಅನ್ನೋದೊಂದು ಬಂದಾಗ ನೋಡಿ, ಯಾವುದೇ ಒಬ್ಬ ಮಿನಿಸ್ಟರ್, ಹೈಯರ್ ಆಫೀಸರ್ಸ್ ಯಾರು MLA MLA ಎಲ್ಲಾರು ಲೋಕಲಿ ವಿಸಿಟ್ ಮಾಡಿದಾಗ ಅವ್ರದ್ದು A to Z ಖರ್ಚುಗಳನ್ನ ನಿಭಾಯಿಸಬೇಕಾಗಿರ್ತದೆ ಇವರು. ಏನು ಊಟ, ತಿಂಡಿ, ವಸತಿ ಎಲ್ಲನೂ. ಅದನ್ನು ಹೊರತುಪಡಿಸಿ ಅವ್ರು ಬಂದಾಗ ಅವ್ರೊಬ್ಬರೇ ಬಂದಿರಲ್ಲ, ಅವ್ರ ಹಿಂದೆ ಬರ್ತಾರಲ್ಲ ಜನ, ಅವ್ರನ್ನ ಏನ್ ಕರಿತೀರಿ ಅದ್ ನಿಮಗ್ ಬಿಟ್ಟಿದ್ದು. ಆ ಜನಗಳದ್ದು ಸಹ ಎಕ್ಸ್ಪೆಂಡಿಚರ್ಸ್ ಎಲ್ಲ ಇವರೇ ನಿಭಾಯಿಸಬೇಕಾಗಿರ್ತದೆ. ಅದಕ್ಕೋಸ್ಕರ ಒಬ್ಬೊಬ್ಬ MLA, MP ಬಂದ ಅಂದಾಗ ಅದಕ್ಕೆ ಸಪರೇಟ್ ಇಷ್ಟು ಫಂಡ್ ಅದೇ ಲಿಮಿಟ್ ಒಳಗಡೆ ಖರ್ಚು ಮಾಡಬೇಕು ಅನ್ನೋದೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪಕ್ಕಾ ಫಾಲೋ ಆಯ್ತು ಅಂತಂತಂದ್ರೆ ಅವಾಗ ಗೌರ್ಮೆಂಟ್ ಅಫಿಷಿಯಲ್ ಮೇಲೆ ಹೊರೆ ಬೀಳಲ್ಲ. ಸೊ ಯಾರೋ ಬಂದ್ರು ಇಷ್ಟು ಜನಕ್ಕೆ ಅವ್ರು ದಾಸೋಹ ನಡೆಸ್ಬೇಕಂತಂದ್ರೆ ಎಲ್ಲಿಂದ ದುಡ್ಡು ಬರಬೇಕು? There is nothing called as free meal on this earth. ಒಬ್ರಲ್ಲ ಒಬ್ರು ಅದಕ್ಕೆ ಪೇ ಮಾಡೇ ಇರಬೇಕು. ಸೊ ಆ ಪೇಮೆಂಟ್ ಬರ್ಡನ್ನು ಗೌರ್ಮೆಂಟ್ ಅಫಿಷಿಯಲ್ ಮೇಲೆ ಬಿದ್ದಾಗ ಅವನು ಅದನ್ನು ಕಾಂಪನ್ಸೇಟ್ ಮಾಡೋಕ್ಕೂ ಕರಪ್ಷನ್ಸ್ಗಳು ಮಾಡ್ತಾನೆ. ಸೊ ಈ ಹೈಯರ್ ಅಥಾರಿಟಿಗಳದ್ದು ಏನ್ ಇನ್ಫ್ಲೂಯೆನ್ಷಿಯಲ್ ಮೆಥಡ್ಸ್ ಗಳಿದೆ, even certain officers will get ಏನು rations from the subordinate officers ಅಂತ. ಸೊ ಅಂತವೆಲ್ಲ ಇದ್ದಾಗ ಅವರು ಅದನ್ನ ಕಾಂಪನ್ಸೇಟ್ ಮಾಡ್ಲಿಕ್ಕೆ corruption ಮೆಥಡ್ ಮಾಡೇ ಮಾಡ್ತಾರೆ. So in order to compensate that, ಆ ಹಂತದಲ್ಲೂ ಸಹ ಈ ಇದೇನು ಪ್ರೊಸೀಜರ್ಸ್ ಇದೆ ಅದನ್ನು ಪ್ರಾಪರ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ corruption can be reduced.
ಅದು ಇನ್ ಬಿಟ್ವೀನ್. ನೋಡಿ, ಇದಾದ ನಂತರ corruption ಆಗ್ಲಿಕ್ಕೆ ಇನ್ನೊಂದು ಪ್ರೈಮ್ ರೀಸನ್ ಏನಂತಂದ್ರೆ, ಒಂದ್ ಯಾವ್ದು ಕಾನೂನು ಇರುತ್ತಲ್ಲ, ಒಂದು ಪ್ರೊಸೀಜರ್ ಇರ್ತದೆ. ಸೊ ಯಾವ ರೀತಿ ಆ ಕೆಲಸಗಳನ್ನ ನಿರ್ವಹಿಸಬೇಕು ಅನ್ನೋದು ಇರ್ತದೆ. ಈ ಕೆಲಸಗಳ ನಿರ್ವಹಿಸೋ ವಿಚಾರ ಬಂದಾಗ ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನ ಯಾಕೆ ಅಷ್ಟೊಂದು ಲೂಸ್ ಆಗಿ ಮಾಡಿರ್ತಾರೆ ಅಂದ್ರೆ, ಲೂಪ್ ಹೋಲ್ಸ್ ಗಳೆಲ್ಲ ಕ್ರಿಯೇಟ್ ಆಗಿರುತ್ತೆ. ಮೋಸ್ಟ್ಲಿ ನನ್ಗನ್ಸುತ್ತೆ ಈ ಲೂಪ್ ಹೋಲ್ಸ್ ಗಳು ಕ್ರಿಯೇಟ್ ಮಾಡೋದೇ ಪರ್ಪಸ್ ಏನಂತಂದ್ರೆ, ಈ ಮೇಲ್ಗಡೆ ಅವ್ರು ಯಾರು ಕೂತಿರ್ತಾರಲ್ಲ ಅವ್ರಿಗೆ ಕೆಳಗಡೆ ಅವರೆಲ್ಲ ಕಲೆಕ್ಟ್ ಮಾಡ್ಕೊಡ್ಲಿಕ್ಕೆ ಒಂದು ನಾಂದಿ ಆಗ್ಲಿ ಅಂತ, ಒಂದು ದಾರಿ ಆಗ್ಲಿ ಅಂತ ಮಾಡ್ಕೊಟ್ಟಿರ್ತಾರೆ ಅನ್ನುವಂಗ ಆಗ್ತದೆ. ಈ ಪ್ರೊಸೀಜರಲ್ ಆಸ್ಪೆಕ್ಟ್ಸ್ ಗಳನ್ನ ಎಷ್ಟು ರೆಡ್ಯೂಸ್ ಮಾಡ್ತಾರೆ. ನನ್ನ ಪ್ರಕಾರ ಈ ಎಲ್ಲಾ ಗೌರ್ಮೆಂಟ್ ಆಫೀಸಸ್ ಅಲ್ಲಿ, ಅಂದ್ರೆ ಒಂದೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ಅವ್ರದೇ ಒಂದು ಸಪರೇಟ್ ಸೆಗ್ಮೆಂಟ್ ಬಾಡಿ ಇರಬೇಕು. DPR ಇರೋದು ಅದು ಸಪರೇಟ್ ಬಿಡಿ, ಅವರಲ್ಲೇ ಒಂದೊಂದು ಸಪರೇಟ್ ಸೆಗ್ಮೆಂಟ್ ಇದ್ದು ಆ ಸೆಗ್ಮೆಂಟ್ ಅಲ್ಲಿ they should analyse ಎಲ್ಲೆಲ್ಲಿ ಲೂಪ್ ಹೋಲ್ಸ್ ಗಳಾಗ್ತಾ ಇದೆ, ಎಲ್ಲಿ ಪ್ರೊಸೀಜರಲ್ ಲ್ಯಾಪ್ಸ್ ಆಗ್ತಾ ಇದೆ, ಆ ಪ್ರೊಸೀಜರ್ಗಳಿಗೆ ಯಾವ ರೀತಿ ಪ್ಯಾಚ್ ಮಾಡಬೇಕು ಅನ್ನೋದನ್ನ ಕನ್ಸಿಡರೇಷನ್ ತಗೊಂಡ್ ಮಾಡ್ತಾ ಹೋದ್ರೆ there can be reduction in the corruption. ಈಗ ಒಂದು ಉದಾಹರಣೆ ಕೊಡ್ತೀನಿ ಅದಕ್ಕೆ. ಮೊದಲು ನಾವು ಕೈಬರ RTC ತಗೋತಿದ್ವು. ಕೈಬರ RTCಗೆ ನೀವು ಕನ್ಸರ್ನ್ ವಿಲೇಜ್ ಅಕೌಂಟೆಂಟ್ ಟೈಮು ಇದು ಅಲ್ಲಿಗೆ ಹೋಗಿ ನಾವು ನಿಂತು ಅವ್ರು ಕೇಳಿ ಅವ್ರು ಪಡ್ಕೊಂಡ್ ಬರ್ಬೇಕಾಗ್ತಿತ್ತು. So there was scope for the corruption, ಏನೋ ಜಲ್ದಿ ಆಗ್ಲಿನೋ ಅಥವಾ ಮಾಡ್ಕೊಡ್ಲಿ ಅಂತನೋ corruption ಇತ್ತು. ಈಗ ಆನ್ಲೈನ್ ಅಲ್ಲೇ RTC ತಗೋಬಹುದು ನೀವು. ತದನಂತರದಲ್ಲಿ ನಿಮ್ಗೆ ಹಂಗೆ ಅಫಿಷಿಯಲಿ ನೀವೇನಾದ್ರು RTC ಬೇಕಂತಂದ್ರೆ ಒಂದು ಸಪರೇಟ್ ವಿಂಡೋನೇ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ನೀವು 10 ರುಪೀಸ್ ಕೊಟ್ರಿ ಅಂತಂದ್ರೆ RTC ಅಲ್ಲೇ ಇಮಿಡಿಯೇಟ್ ಪ್ರಿಂಟ್ ಕೊಟ್ಬಿಡ್ತಾರೆ. So there is no scope for corruption in procuring the RTC ಅಥವಾ ಮ್ಯೂಟೇಷನ್ ರೆಕಾರ್ಡ್ಸ್ ತಗೊಳಕ್ಕೆ. ಸೊ ಈ ರೀತಿ ಪ್ರೊಸೀಜರಲ್ ಎಲ್ಲೆಲ್ಲಿ ಲೂಪ್ ಹೋಲ್ಸ್ ಆಗ್ತಾ ಇದೆ ಆ ಪ್ರೊಸೀಜರ್ಗಳನ್ನ ಪ್ಯಾಚ್ ಅಪ್ ಮಾಡ್ತಾ ಬಂದ್ರೆ there can be reduction in the corruption. ಈ ರೀತಿ ಎಲ್ಲಾ ಪ್ರೊಸೀಜರ್ ಕಂಪ್ಲೈ ಮಾಡಿದ ತಕ್ಷಣ, ಈಗ ನಾ ಮೇಲಿಂದ ಏನ್ ಹೇಳದ್ನಲ್ಲ, ಏನೇನ್ ಕಾರಣ corruption ಆಗ್ತಾ ಇದೆ ಇವನ್ನೆಲ್ಲ ಪ್ಯಾಚ್ ಮಾಡಿದ ತಕ್ಷಣ ಅದಾದ್ರೂ ಯಾರು ಪರ್ಸನ್ corruption ಇದ್ರಂತಂದ್ರೆ then ದಂಡಂ ದಶಗುಣಂ ಅಂತಂತೇಳಿ. So Prevention of corruption Act ಅಲ್ಲಿ ಏನ್ ಹೇಳಿದ್ದಾರೆ, KCSR ಅಲ್ಲಿ ಏನ್ ಹೇಳಿದ್ದಾರೆ, ಅವೆಲ್ಲ action should be initiated against them and such a person should be punished like anything. ಅದ್ರಲ್ಲಿ ಏನೂ ಡೌಟೇ ಇಲ್ಲ. ಆದ್ರೆ ನೀವು ಇವೆಲ್ಲ ಮೇಲಿನ ಲೂಪೋಲ್ಸ್ ಗಳನ್ನ ಬಿಟ್ಟುಕೊಂಡು ತದನಂತರದಲ್ಲಿ ಒಂದೇ ಪನಿಷ್ಮೆಂಟ್ ಮೆಥಡ್ಗಳನ್ನ ನೀವು ಮಾಡ್ತಾ ಹೋದ್ರಿ ಅಂತಂದ್ರೆ that will never prevent the corruption. So ಪ್ರಿವೆನ್ಷನ್ಗೆ ಈ ಎಲ್ಲಾ ಸಪೋರ್ಟಿಂಗ್ ಮ್ಯಾಟರ್ಸ್ ಗಳನ್ನ ನೋಡಿ ತದನಂತರದಲ್ಲಿ ಪ್ರಿವೆನ್ಷನ್ ಮೆಥಡ್ಸ್ ಗಳನ್ನ ಮಾಡಿದ್ರೆ then but naturally corruption can be reduced. ಈ corruption ಏನೇನ್ ಕಾರಣ ಆಗ್ತಾ ಇದೆ ಅನ್ನೋದನ್ನೆಲ್ಲನೂ ಸಾಲ್ವ್ ಮಾಡದೆ ಡೈರೆಕ್ಟ್ ಆಗಿ ಪನಿಷ್ಮೆಂಟ್ ಕೊಡ್ತಿದ್ವು ಅಂತಂತಂದ್ರೆ ನೀವು ಎಷ್ಟು ವರ್ಷ ಪನಿಷ್ಮೆಂಟ್ ಕೊಟ್ಕೊಂಡು ಹೋಗಿ corruption ಅಲ್ಲಿ ಏನೂ ರಿಡಕ್ಷನ್ ಆಗಲ್ಲ. ಇನ್ಫ್ಯಾಕ್ಟ್ ಅದು ರೈಸ್ ಆಗ್ತಾ ಹೋಗ್ತದೆ. ಸೊ ಇವೆಲ್ಲನೂ ಕಾಂಪನ್ಸೇಟ್ ಮಾಡಿ ಮಾಡಿದಾಗ ಒಂದು corruption ರೆಡ್ಯೂಸ್ ಆಗ್ತದೆ. Corruption ರೆಡ್ಯೂಸ್ ಆಯ್ತು ಅಂತಂದ್ರೆ society will progress like anything. Main hindrance corruption, society progress ಆಗೋದನ್ನ ತಡಿಲಿಕ್ಕೆ. ಸೊ ಇವನ್ನೆಲ್ಲ ಮಾಡ್ಬೇಕಾಗ್ತದೆ. ನಮಗೆ ಏನೇನು ಕಾರಣಗಳು ಅಂತಂತ ನಮ್ ಟೀಮ್ಗೆ ಗೊತ್ತಾಯ್ತು ರಿಸರ್ಚ್ ಮಾಡಿದಾಗ. ಆ ರಿಸರ್ಚ್ ಓರಿಯೆಂಟೇಷನ್ ಮೇಲೆ ನಾವು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದೀವಿ. ನಿಮ್ಗೆ ಯಾವ್ದಾದ್ರು corruption ಗೆ ಕಾರಣಗಳು ಮತ್ತೆ ಯಾವ್ದಾದ್ರು ಹೊಳಿತಂತಂದ್ರೆ ಅಥವಾ ಗೊತ್ತಿತ್ತಂತಂದ್ರೆ ದಯವಿಟ್ಟು ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಅದ್ರ ಬಗ್ಗೆ. ಆಮೇಲೆ ಮತ್ತೆ ಯಾವ್ದಾದ್ರು ವಿಡಿಯೋ ಬಗ್ಗೆ ಏನಾದ್ರು ರಿಸರ್ಚ್ ಮಾಡಿ ಪ್ರೆಸೆಂಟ್ ಮಾಡಬೇಕು ಅನ್ನೋದಾದ್ರೂ ಅದ್ರ ಬಗ್ಗೆನೂ ಸಹ ಕಮೆಂಟ್ ಮಾಡಿ. ನಾವು ಮುಂದಿನ ವಿಡಿಯೋ ಮಾಡೋ ತನಕ ತಮ್ಮಿಂದ ಅನುಮತಿ ಪಡಿತೀವಿ. ನಮಸ್ಕಾರ.